ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಕಿನ್ನರ ಅಖಾಡದ ಬಗ್ಗೆ ನೋಡೋಣ ಹಾಗೂ ಅದು ಯಾವಾಗ ಸ್ಥಾಪನೆಯಾಯಿತು ಹಾಗೂ ಅದರ ಈಗಿನ ಮಹಾಮಂಡಲೇಶ್ವರರು ಯಾರು ಇದ್ದಾರೆ ಅಂತ ನೋಡೋಣ. ಹಾಗೂ ಈ ಕಿನ್ನರ ಅಖಾಡದಲ್ಲಿ ಟ್ರಾನ್ಸ್ಜೆಂಡರ್ಗಳು ಇರುತ್ತಾರಾ ಅಂತ ನೋಡೋಣ ಬನ್ನಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಕೋಟ್ಯಾಂತರ ಜನ ಹಿಂದೂ ಶ್ರದ್ಧಾಳುಗಳ ಆಕರ್ಷಣೆ ಕೇಂದ್ರವಾಗಿರುವ ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ಲಕ್ಷಾಂತರ ಸಾಧು ಸಂತರು, ನಾಗಾಬಾಬುಗಳು, ಅಘೋರಿಗಳು ಬಂದು ಸೇರಿದ್ದರು ಮತ್ತು ಪವಿತ್ರ ಶಾಹಿ ಸ್ನಾನವನ್ನು ಮಾಡಿದರು. ಈ ನಡುವೆ ಹಲವು ಅಖಾಡಗಳ ಸಾಧುಗಳು ಇಲ್ಲಿ ಬೀಡು ಬಿಟ್ಟಿದ್ದರು. ಒಂದು ತಿಂಗಳ ಕಾಲ ಆಚರಣೆ, ವ್ರತ, ಸ್ನಾನ ಎಲ್ಲವೂ ಮಾಡಿದ್ದರು. ಇವರೆಲ್ಲರ ನಡುವೆ ಒಂದು ವಿಶಿಷ್ಟ ಅಖಾಡ ಎದ್ದು ನಿಂತಿದೆ. ಎರಡು ಸಾವಿರದ ಹದಿನಾರರವರೆಗೂ ಈ ಅಖಾಡ ಸೀನ್ನಲ್ಲೇ ಇರಲಿಲ್ಲ. ಇದು ಪುರುಷರದು ಅಲ್ಲ, ಸ್ತ್ರೀಯರದೂ ಅಲ್ಲ. ಆದರೆ ಇವೆರಡೂ ಆಗಿರುವ ಟ್ರಾನ್ಸ್ಜೆಂಡರ್ಗಳದು. ಇದರ ಹೆಸರು ಕಿನ್ನರ ಅಖಾಡ. ಕಿನ್ನರ ಎಂಬ ಹೆಸರೇಕೆ? ಪುರಾಣದಲ್ಲಿ, ಮಹಾಭಾರತದಲ್ಲಿ ಈ ಕಿನ್ನರರ, ಕಿಂಪುರುಷರ ಉಲ್ಲೇಖ ಇದೆ. ಇವರು ದೇವತೆಗಳನ್ನು ಸಂತೋಷಪಡಿಸಲು ಇರುವವರು. ಇವರು ನಾನಾ ಕಲೆಗಳ ಸಂಗಮ. ಗಂಧರ್ವರಂತೆ ಇವರು ಕೂಡ ಹಾಡು, ಕುಣಿತ, ಸಂಗೀತ, ನೃತ್ಯಗಳನ್ನು ಕರಗತಗೊಳಿಸಿಕೊಂಡಿರುವವರು. ಅಖಾಡಗಳೆಂದರೆ ಸಾಧು ಸನ್ಯಾಸಿಗಳ ಸಮೂಹ, ಸನ್ಯಾಸಿಗಳ ನಂಬಿಕೆ ಹಾಗೂ ಅವರು ಅನುಸರಿಸುವ ಮಾರ್ಗದಿಂದ ಇವುಗಳನ್ನು ವಿಂಗಡಿಸಲಾಗಿರುತ್ತದೆ. ಹೀಗೆ ಒಟ್ಟು ಹದಿಮೂರು ಅಖಾಡಗಳಾಗಿ ವಿಂಗಡಿಸಲಾಗಿದೆ. ಅವುಗಳ ಜೊತೆಗೆ ಹದಿನಾಲ್ಕನೆಯದಾಗಿ ಕಿನ್ನರ ಸೇರಿದೆ. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸುವ ಉದ್ದೇಶದಿಂದ ಅಖಾಡಗಳನ್ನು ರಚಿಸಲಾಯಿತು. ಜಗದ್ಗುರು ಆದಿ ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಅಖಾಡಗಳನ್ನು ಸ್ಥಾಪಿಸಿದರು ಎನ್ನಲಾಗುತ್ತದೆ. ಅಖಾಡಗಳಲ್ಲಿರುವ ವಿಶೇಷ ತರಬೇತಿ ನೀಡಲಾಗುತ್ತದೆ. ಆಧ್ಯಾತ್ಮಿಕ ಜಾಗೃತಿಯ ಜೊತೆಗೆ ಆಯುಧಗಳನ್ನು ಹೇಗೆ ಬಳಸಬೇಕೆಂಬುದು ಅವರಿಗೆ ಕಲಿಸಲಾಗುತ್ತದೆ. ಆಧ್ಯಾತ್ಮಿಕ ಮತ್ತು ರಕ್ಷಣಾತ್ಮಕ ಕೆಲಸಗಳೆರಡನ್ನು ಅಖಾಡದ ಸಾಧುಗಳು ನಿರ್ವಹಿಸುತ್ತಾರೆ. ಕಿನ್ನರ ಅಖಾಡದ ಗುರು ಮಹಾಮಂಡಲೇಶ್ವರ ಆಚಾರ್ಯ ಲಕ್ಷ್ಮೀನಾರಾಯಣ್ ತ್ರಿಪಾಠಿ. ಇವರು ಮೊದಲು ಟ್ರಾನ್ಸ್ಜೆಂಡರ್ ಆಕ್ಟಿವಿಸ್ಟ್ ಆಗಿದ್ದವರು. ಈಗ ಧಾರ್ಮಿಕ ಗುರುವಾಗಿ ಆಧ್ಯಾತ್ಮಿಕ ಹಾದಿಯಲ್ಲಿ ಹೋಗಲು ಬಯಸುತ್ತಿರುವ ಟ್ರಾನ್ಸ್ಜೆಂಡರ್ಗಳನ್ನು ಒಟ್ಟುಗೂಡಿಸಿ ಅವರಿಗೆ ದೀಕ್ಷೆ ನೀಡಿ ಮುನ್ನಡೆಸುತ್ತಿದ್ದಾರೆ. ಎರಡು ಸಾವಿರದ ಹದಿನಾರರವರೆಗೂ ಈ ಸಮುದಾಯದ ಸಾಧುಗಳಿಗೆ ಮನ್ನಣೆ ಇರಲಿಲ್ಲ. ತ್ರಿಪಾಠಿ ಇವರ ಹಕ್ಕುಗಳಿಗಾಗಿ ಹೋರಾಡಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಕಿನ್ನರ ಅಖಾಡ ಸ್ಥಾಪಿಸಿದರು. ಇದು ಜುನಾ ಅಖಾಡ ಅಡಿಯಲ್ಲೇ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಮೊದಲ ಬಾರಿಗೆ ಇವರಿಗೂ ಕುಂಭಮೇಳದ ತಾಣದಲ್ಲಿ ತಮ್ಮದೇ ಅಖಾಡ ಟೆಂಟ್ ಹಾಕಿಕೊಂಡು ಶಾಹಿ ಸ್ನಾನ ಮಾಡಲು ಅವಕಾಶ ಕಲ್ಪಿಸಲಾಯಿತು. ಕಿನ್ನರ ಅಖಾಡದ ಸಾಧುಗಳನ್ನು ಕಿನ್ನರರೆಂದು ಕರೆಯಲಾಗುತ್ತದೆ. ಇವರು ಇತರ ಅಖಾಡದ ಸಾಧುಗಳಂತೆ ಭಿಕ್ಷೆ ಬೇಡಬೇಕು, ಕಠಿಣ ವ್ರತ ಕೈಗೊಳ್ಳಬೇಕು, ಜಪತಪಾದಿಗಳನ್ನು ಮಾಡಬೇಕು, ವರ್ಷಗಳ ಕಾಲ ಗುರುಸೇವೆ ಮಾಡಬೇಕು. ಉತ್ತಮ ಕೆಲಸದಲ್ಲಿ ಇದ್ದುಕೊಂಡೇ ಕಿನ್ನರ ಅಖಾಡದ ಸದಸ್ಯರಾಗುವವರು ಇದ್ದಾರೆ. ಯಾವುದೇ ಕಾನೂನುಬಾಹಿರ ಅನೈತಿಕ ಕೃತ್ಯಗಳಲ್ಲಿ ಇವರು ತೊಡಗುವಂತಿಲ್ಲ.
ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತಲೂ ಅಧಿಕ ಕಿನ್ನರರು ಈ ಅಖಾಡದಲ್ಲಿ ಸದ್ಯ ಇದ್ದಾರೆ ಎಂಬುದೊಂದು ಅಂದಾಜು. ಮಹಾಕುಂಭಮೇಳ ಎಂಟುನೂರ ಐವತ್ತು ವರ್ಷಗಳಿಗೂ ಹಳೆಯದು. ಇದನ್ನು ಮೊದಲ ಬಾರಿಗೆ ಆದಿ ಶಂಕರಾಚಾರ್ಯರು ಆಯೋಜಿಸಿದ್ದರು ಎನ್ನಲಾಗುತ್ತದೆ. ಕೆಲವು ಕಥೆಗಳ ಪ್ರಕಾರ ಸಾಗರ ಮಂಥನದ ನಂತರ ಮಹಾಕುಂಭಮೇಳ ಪ್ರಾರಂಭವಾಯಿತು. ಸಮುದ್ರ ಮಂಥನದಿಂದ ಪಡೆದ ಅಮೃತ ಕಲಶದಿಂದ ಅಮೃತ ಬಿದ್ದ ಸ್ಥಳಗಳೇ ಇಂದು ಕುಂಭಮೇಳ ನಡೆಯುವ ಸ್ಥಳಗಳಾಗಿವೆ. ಅಷ್ಟೇ ಅಲ್ಲದೆ ಆ ಸ್ಥಳದ ನದಿಗಳ ನೀರಿನಲ್ಲಿ ಅಮೃತವಿದೆ. ಅದರಲ್ಲಿ ಸ್ನಾನ ಮಾಡುವವರು ಅಮೃತವನ್ನು ಕುಡಿದಷ್ಟೇ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.